ಸೊ ಹಾಗೆ ಏನಪ್ಪಾ ಅಂದ್ರೆ ಸೀನ್ ಟು ಸೀನ್ ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಇದೆ ಸಿನಿಮಾ. ತಾಯಿ ಸೆಂಟಿಮೆಂಟ್ ಚೆನ್ನಾಗಿದೆ. ಸಾಂಗ್ಗಳಿಗೆ ಒಳ್ಳೊಳ್ಳೆ ಸಾಹಿತ್ಯ ಕೊಟ್ಟಿದ್ದಾರೆ. Making, screenplay, song, background, editing, making ಸಖತ್ತಾಗಿದೆ ಸಿನಿಮಾ. ನಾನು ಕೇಳ್ಕೊಳೋದಿಷ್ಟೇ, ಫಸ್ಟ್ ಥಿಯೇಟರ್ ಬಂದು ಸಿನಿಮಾ ನೋಡಿ, ನಿಮಗೆ ಗೊತ್ತಾಗುತ್ತೆ. ಇಂಥ ಚಿತ್ರಗಳನ್ನ ಬೆಳೆಸಬೇಕು. ನಮ್ಮ ಕನ್ನಡದಲ್ಲಿ ಇಂಥ ಒಂದು ಚಿತ್ರ ಬಂದಿದ್ದಕ್ಕೆ ನಾವು ಹೆಮ್ಮೆ ಪಡಬೇಕು. ಆಕ್ಚುಲಿ ಎಲ್ಲರೂ ಬಂದು ಸಿನಿಮಾನ ಥಿಯೇಟರ್ ಬಂದು ನೋಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮಸ್ಕಾರ.
ಮೂವಿ ಸಖತ್ತಾಗಿದೆ ಸರ್. ನನ್ಗೆ ಸೂರ್ಯನ್ ಪಾರ್ಟ್ ತುಂಬಾ ಇಷ್ಟ ಆಯ್ತು. ಮತ್ತೆ ಒಂದು ಮೂವಿಲಿ ಸಸ್ಪೆನ್ಸು, ಥ್ರಿಲ್ಲರು ಮತ್ತೆ ಸೆಂಟಿಮೆಂಟು, ಸಾಂಗ್ಸ್ ಅಲ್ಟಿಮೇಟ್ ಆಗಿದೆ songs. Waiting for part two.
Surya part super ಆಗಿದೆ. ಆಮೇಲೆ ಅಮ್ಮನ್ ಸೆಂಟಿಮೆಂಟ್ ಚೆನ್ನಾಗಿದೆ. ಅಮ್ಮನ್ ಸೆಂಟಿಮೆಂಟ್ ಸಾಂಗ್ಸ್ ಚೆನ್ನಾಗಿದೆ. ಆಮೇಲೆ ನನಗಾಗಿ ನೀನು ನಿನಗಾಗಿ ನಾನು ಇದೆಯಲ್ಲ, ಆ ಸಾಂಗು ಕನ್ನಡ ಇಂಡಸ್ಟ್ರಿಯಲ್ಲಿ ಫಸ್ಟ್ ಟ್ರೈ ಮಾಡಿರೋದು. ಆ ಟೈಪ್ ಎಲ್ಲೂ ಇತ್ತ ಇಲ್ಲಿವರೆಗೂ ಕೇಳಿಲ್ಲ ಆ ಟೈಪ್ ಸಾಂಗ್. ಇದು ಫಸ್ಟ್. ಚೆನ್ನಾಗಿದೆ ಸಾಂಗ್, ಫಿಲಮ್.
ತುಂಬಾ ಚೆನ್ನಾಗಿದೆ ಮೂವಿ, ಎಲ್ಲರೂ ನೋಡ್ಬೋದು. ಒಂದು ಸೆಂಟಿಮೆಂಟ್ ಇದೆ, ತುಂಬಾ ಚೆನ್ನಾಗಿದೆ.
ಬೇರೆ ಏನ್ ಇಷ್ಟ ಆಯ್ತು ಮೇಡಮ್ ಸೆಂಟಿಮೆಂಟ್ ಬಿಟ್ಟು?
ಎಲ್ಲ ಎಲ್ಲ ಚೆನ್ನಾಗಿದೆ. ಆಕ್ಷನ್ ಚೆನ್ನಾಗಿದೆ, ಅವರು ಫೈಟಿಂಗ್ಸ್ ಎಲ್ಲ ಚೆನ್ನಾಗಿದೆ, ಮೂವಿ ಹಾಡುಗಳು ಚೆನ್ನಾಗಿದೆ.
ಚೆನ್ನಾಗಿತ್ತು ಬ್ರೋ, ಆಲ್ the best. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಸೊ ಒಳ್ಳೇದಾಗ್ಲಿ. Thank you. ಹೇಗಿದೆ ಮೂವಿ?
ಚೆನ್ನಾಗಿದೆ.
ಏನ್ ಇಷ್ಟ?
ತುಂಬಾ ಚೆನ್ನಾಗಿತ್ತು. Amazing suspense thriller. Looking for part two. ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಯಾವ ತರ ಜಾನರ್ ಇದೆ, ಹೆಂಗಿದೆ?
ಯಾವ ತರ? ತುಂಬಾ ಚೆನ್ನಾಗಿದೆ. ಸಾಂಗ್ಸ್ ಎಲ್ಲ ತುಂಬಾ ಮೆಲೋಡಿಯಸ್ ಆಗಿ ಚೆನ್ನಾಗಿದೆ.
ಸರ್, ಫಿಲಿಂ ಸೂಪರ್ ಆಗಿದೆ. ಫಸ್ಟ್ ಆಫ್ ಆಲ್ ಕನ್ನಡ ಚಿತ್ರರಂಗವನ್ನು ಉಳಿಸಿ, ಕನ್ನಡ ಚಿತ್ರವನ್ನು ಬೆಳೆಸಿ. ತಿಲಕ್ ಅವ್ರು ಚೆನ್ನಾಗಿ ಮಾಡಿದ್ದಾರೆ. ಪಾರ್ಟ್ ಟೂಗೆ ನಾವು ವೇಟ್ ಮಾಡ್ತಾ ಇದೀವಿ. ಫಿಲಿಂ ಸೂಪರ್ ಆಗಿದೆ, ಸೂಪರ್ ಆಗಿದೆ ಫಿಲಿಂ.
ಯಾವಾಗ ಸರ್ ಪಾರ್ಟ್
ಪಾರ್ಟ್ ಟು ಗೊತ್ತಿಲ್ಲ ಏನಾಗುತ್ತೆ ಅಂತ, ನೋಡ್ಬೇಕು. ಪ್ರಭಾಕರ್ ಸರ್ ಹೇಳಿದ್ದಾರೆ ಪಾರ್ಟ್ ಟು ಮಾಡ್ತಾರೆ ಅಂತ. ಪಾರ್ಟ್ ಟು ವೇಟಿಂಗ್. ಚೆನ್ನಾಗಿದೆ, ಸೂಪರ್ ಆಗಿದೆ ಫಿಲಿಂ.
ಏನ್ ಇಷ್ಟ ಆಯ್ತು?
ತುಂಬಾ ಇಷ್ಟ ಆಯ್ತು, ಮಾಡೋದು ಚೆನ್ನಾಗಿದೆ.
ಸೆಕೆಂಡ್ ಪಾರ್ಟ್ ನೋಡಬೇಕು ಸರ್. ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಇಂಟ್ರೆಸ್ಟ್ ಆಗಿದೆ. ಅರ್ಥ ಮಾಡಿಕೊಂಡು ಫಿಲಮ್ ನೋಡಬೇಕಷ್ಟೇ. ಅರ್ಥ ಮಾಡ್ಕೊಂಡು.
ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ ಸರ್, ತುಂಬಾ.
ಸರ್, ಹೇಗಿತ್ತು ಸರ್ ಮೂವಿ?
ಬಹಳ ಚೆನ್ನಾಗಿದೆ ಸರ್, ಎಲ್ಲ ನೋಡ್ಬೇಕು.
ಏನ್ ಇಷ್ಟ ಆಯ್ತು?
ಫಿಲಮ್ ಓವರ್ ಆಲ್ ಚೆನ್ನಾಗಿತ್ತಲ್ಲ. ಒಂದು ಸೆಕೆಂಡ್ ಹಾಫ್ ಅಂತೂ ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಫಸ್ಟ್ ಡೈರೆಕ್ಷನ್ ಮತ್ತೆ ಫಸ್ಟ್ ಪ್ರೊಡಕ್ಷನ್ ತುಂಬಾ ಒಳ್ಳೆ ಪ್ರಯತ್ನ ಪಟ್ಟಿದ್ದಾರೆ. ಇಂಥವ್ರು ಬೇಕು ನಮ್ಮ ಇಂಡಸ್ಟ್ರಿಗೆ. Thank you.
Movie ಚೆನ್ನಾಗಿದೆ, ಒಳ್ಳೆ ಪ್ರಯತ್ನ. ಆ, ತುಂಬಾ ಚೆನ್ನಾಗಿರೋದಾದ್ರೆ I think songs really nice. ತುಂಬಾ ಚೆನ್ನಾಗಿದೆ ಸಾಂಗ್ಸ್ ಎಲ್ಲ. ಮತ್ತೆ ಕ್ಯಾಮ್ರಾ ವರ್ಕ್ is good. ಆಮೇಲೆ ಎಲ್ಲ ಆಕ್ಟರ್ಸ್ ಅಚ್ಚುಕಟ್ಟಾಗಿ ಚೆನ್ನಾಗಿ ಮಾಡಿದ್ದಾರೆ. ತಿಲಕ್ ಅವರು versatile actor you know. And second half ಚೆನ್ನಾಗಿದೆ. ಸಸ್ಪೆನ್ಸ್ ಥ್ರಿಲ್ಲರ್ ಫೀಲ್ ಬಂದಿದೆ, ಚೆನ್ನಾಗಿತ್ತು. Still, yeah, it's nice movie, family entertaining. Everybody can come and watch. Thank you.
ಇಷ್ಟಪಟ್ಟು ತುಂಬಾ ಚೆನ್ನಾಗಿದೆ. ಎಲ್ಲ ಸೀನ್ ಚೆನ್ನಾಗಿದೆ ಸರ್. ಎಲ್ಲ ರಫ್ ಅಂಡ್ ಟಫ್ ಆಗಿದೆ. ತುಂಬಾ ಚೆನ್ನಾಗಿದೆ ಸರ್. ತಾಯಿ ತಾಯಿ ಬಗ್ಗೆ ತುಂಬಾ ಸೂಪರ್ ಆಗಿ ಮಾಡಿದ್ರು. ತುಂಬಾ ಚೆನ್ನಾಗಿದೆ. Thank you.
Nice movie, ತುಂಬಾ ಚೆನ್ನಾಗಿದೆ. ನರೇಶನ್ ವಾಸ್ ವೆರಿ ಬ್ಯೂಟಿಫುಲ್, ತುಂಬಾ ಚೆನ್ನಾಗಿದೆ. Waiting for part two, Usiru two.
Super ಆಗಿದೆ ಸರ್, ನೋಡ್ಬೋದು. ಚೆನ್ನಾಗಿದೆ, ಚೆನ್ನಾಗಿ ಚೆನ್ನಾಗಿ, ತುಂಬಾ ಚೆನ್ನಾಗಿದೆ. ಎಲ್ಲ ಚೆನ್ನಾಗಿ ಚೆನ್ನಾಗಿದೆ. ಲಾಸ್ಟ್ ಕ್ಯಾಮ್ರಾ ಚೆನ್ನಾಗಿದೆ, ಸೂಪರ್ ಆಗೈತೆ.
ಆ, ತುಂಬಾ ಖುಷಿ ಆಯ್ತು. ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಬಟ್ ಇಷ್ಟೊಳ್ಳೆ ರೆಸ್ಪಾನ್ಸ್ ಬರುತ್ತೆ ಫಸ್ಟ್ ಡೇ ಫಸ್ಟ್ ಶೋಗೆ ಅಂತ ಇರಲಿಲ್ಲ. So very happy <laughs> to be part of it.
Part two ಬರುತ್ತೆ ಅಂತ?
ನಾನು ಇನ್ನ ಮಾತಾಡಿಲ್ಲ ಡೈರೆಕ್ಟರ್ ಜೊತೆ ಮತ್ತೆ ಪ್ರೊಡ್ಯೂಸರ್ ಜೊತೆ. ಬರ್ತಿದೆ ಅಂತಂದ್ರೆ ತುಂಬಾ ಖುಷಿ ಅಗೇನ್. ಸರ್, ತುಂಬಾ ಚೆನ್ನಾಗಿದೆ. ಎಲ್ಲರೂ ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂಡ್ ಒಳ್ಳೆ, ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅಂತ ಹೇಳ್ತಾ ಇದ್ದಾರೆ. So I'm very happy about that also. ಇನ್ನ ಬರೋ ದಿನಗಳಲ್ಲಿ ಹೇಗೆ ರೆಸ್ಪಾನ್ಸ್ ಬರುತ್ತೆ ಅನ್ನೋದು ಇನ್ನ ಚೆನ್ನಾಗಿ ಗೊತ್ತಾಗ್ಬೋದು. ಇದು ಫಸ್ಟ್ ಡೇ ಫಸ್ಟ್ ಶೋ ಅಷ್ಟೇ ಗೊತ್ತಿರೋದು ನಮ್ಗೆ. Thank you.